Hi friends, ಎಲ್ರಿಗೂ ನಮಸ್ಕಾರ. ಇವತ್ತು ಡೇ ಹತ್ತು, ಮಹಾಶಿವರಾತ್ರಿಯ ನಿಮ್ಮೆಲ್ಲರಿಗೂ ಶುಭಾಶಯಗಳು. ಅಮ್ಮ, ಡೇ ಹತ್ತು, ಹ್ಯಾಪಿ ಮಹಾಶಿವರಾತ್ರಿ ನಿಮಗೆ. ಖುಷಿಯಾಗಿರಿ ಇವತ್ತು. ಶಿವರಾತ್ರಿ ಜಾಗರಣೆ ಮಾಡ್ತೀಯ ಇವತ್ತಾ?
ಜಾಗರಣೆ ಅಲ್ಲ, ಉಪವಾಸ ಮಾಡ್ಬೇಕು.
ಉಪವಾಸ ಮಾಡ್ತೀಯ ರಾತ್ರಿ?
ಹಾ, ರಾತ್ರಿ.
ರಾತ್ರಿ ಏನು ಮಾಡ್ತೀಯ?
ಜಾಗರಣೆ ಅಂದ್ರಾಗ.
ರಾತ್ರಿ ಎಲ್ಲ ಭಜನೆ ಮಾಡಿಕೊಂಡು ಭಗವಂತನ ಜೊತೆ ಜ್ಞಾನ ಧ್ಯಾನ ಮಾಡಿಕೊಂಡು ಇರಬೇಕು. ಗೊತ್ತಾಯ್ತಾ? ಗುಡ್. ವಿಡಿಯೋಸ್ ಅಪ್ಲೋಡ್ ಮಾಡ್ತೀನಿ. Thank you sir. ಹ್ಞೂ madam. One two three four five six, good, seven eight nine ten, good. ಆಗುತ್ತೆ. Last five madam, keep going. Last four, last three, last two, last one. Yeah, super, good. ಹಾಂ, ಬುಷ್ ಬುಷ್ ನಾಗಮ್ಮ ನೀನು. ಹಾಂ, ಥರ ಮಾಡ್ಬೇಕು ನೀನು. ಸ್ಟ್ರೆಂತ್ ಇದೆ ನೋಡು, ಸ್ಟ್ಯಾಮಿನಾನೇ ಇಲ್ಲ ನಿನಗೆ. ಟೇಕ್ ಎಲ್ಬೋ ಪ್ಲಾಂಕ್ ಪೊಸಿಷನ್ ತಗೋಬೇಕು. ಕೂತ್ಬಿಟ್ರೆ ಹೆಂಗೆ ನೀನು?
ನಾಪ್ಕೆನ್ ತಂದಿಲ್ಲ ಇವತ್ತು ನಾನು.
ಹ್ಞೂ, ಬಾ, ಇರಲಿ, ಪರವಾಗಿಲ್ಲ, ಬಾ. ನನ್ನ ಹತ್ರ ಇದೆ ಅಮ್ಮ, ಬಾಗಿಲ್ಲ ಅನ್ನು. ಯಾಕೆ, ಏನಾಯಿತು?
ಹ್ಮ್.
ಇವತ್ತು ಬೆಳಗ್ಗೆ ಬೆಳಗ್ಗೆ ಇವತ್ತು ಇದೆಲ್ಲ ಕಷ್ಟ ಆಯಿತು. ಇವತ್ತು ನಾನು ಬರಲ್ಲ, ಇವತ್ತು ನಾನು ಮಹಾಶಿವರಾತ್ರಿ, ಇವತ್ತು ನನಗೆ ಮೊದಲು ಬಾಡಿ ಪೇನ್ ಆಗೋದು, ನಾನು ಮಕ್ಕೊಂತೀನಿ ಮಲ್ಕೊತೀನಿ ಅಂತ ಮಾಡ್ತಿದ್ದೆ. ಬಾ ಬೇಗ.
ಅಂತ.
ಯಾಕೆ ಮಾಡಿರೋದೇ ಒಂದು ಸೆಟ್ಟು, ಬೇಗ ಮಾಡು, ಬಾ, ಎದ್ದೇಳು. ಗುಡ್ ಗುಡ್. ಸ್ವಲ್ಪ ಸೊಂಟ ಮೇಲೆ. ಹಾಂ, ರೈಟ್ ಒನ್ ನೀ ಇನ್ಸೈಡ್, ಸ್ವಲ್ಪ ಸೊಂಟ ಮೇಲೆ ಇನ್ಸ. ಹಾಂ, ಗುಡ್, ಮಾಡು. Right one knee inside, good. Maximum ತಗೋ, ಕೋರ್ ಮೇಲೆ ಕಾನ್ಸಂಟ್ರೇಟ್ ಮಾಡು. Breathe normal, keep going. So ಒಳಗೆ ತಗೋ ಇನ್ನೂ ಸ್ವಲ್ಪ ಮ್ಯಾಕ್ಸಿಮಮ್. ನೀ ಒಳಗೆ ಬರಲಿ, ನೀವು ವೈಡ್ ಹೋಗ್ಬಾರ್ದು, ನೀ ಸ್ಟ್ರೈಟಾಗಿ ಒಳಗಡೆ ತಗೋ. ಗುಡ್, ಕೀಪ್ ಗೋಯಿಂಗ್ ಅಮ್ಮ, ಆಗುತ್ತೆ. Last ten, keep going, core tight, breathe normal. Nine, last eight, keep going. Last seven, last six, ಆಗುತ್ತೆ. ಲಾಸ್ಟ್ ಫೈವ್ ಮೋರ್, ಆಗುತ್ತಮ್ಮ. Last four, last three, last two, last one, good. ಅಲ್ಲ, ಎಲ್ಬೋ ಪ್ಲ್ಯಾಂಕ್ ಹೋಲ್ಡ್ ಮಾಡು, ಲೆಗ್ ಸ್ಟ್ರೆಚ್ ಮಾಡು, ಹಿಪ್ ಡೌನ್ ಮಾಡು, ಗ್ಲೂಟ್ ಸ್ಕ್ವೀಸ್ ಮಾಡು, ಕೋರ್ ಟೈಟ್, ಬ್ರೀದ್ ನಾರ್ಮಲ್. ಸ್ವಲ್ಪ ಸೊಂಟ ಮೇಲೆ, ಸ್ವಲ್ಪ ಮೇಲೆ. Good. One two three four five six seven eight nine ten, five four three two one. Good. Kusama, ಹೇಗಿದೆ ಕುಶಮ?
ಹ್ಮ್.
ಭಾರಿ ಅದ.
ಹರಿಯದ. ಹ್ಞೂ, ಬ್ರೇಕ್ ತಗೋ. ಹಾಂ, good. One two, hip down ಮಾಡು. ಟೂ, ಹಾಂ, ತ್ರೀ, ಹಿಪ್ ಡೌನ್ ಮಾಡು. ಫೋರ್ ಮಾಡು ಬೇಗ. ಹಾಂ, four five, good, keep going. Six, ಕಮಾನಮ್ಮ. Seven ಆಗುತ್ತೆ, ಹಾಗೆ ಮಾಡು. Eight, good, keep going. Nine, nine ಆಗುತ್ತೆ. Ten, last five, last five. ಇದೇ ಥರ ನೋಡಿ, ಪಿ ಸಿ ಓ ಡಿ ಇರೋರು ಸ್ವಲ್ಪ ಹಂಡ್ರೆಡ್ ಪರ್ಸೆಂಟ್ ಅಲ್ಲ, ಟೂ ಹಂಡ್ರೆಡ್ ಎಫ್ ಹಾಕಿ ಬೇಗ. ಲಾಸ್ಟ್ ಫೋರ್ ಮಾಡು. ಎಫರ್ಟ್ ಹಾಕ್ಲೇಬೇಕು ನೋಡಿ ಈ ಥರ. ಇವಾಗ ಸ್ಟ್ಯಾಮಿನಾ ಇಲ್ಲ ನೋಡಿ, ಸ್ಟ್ರೆಂತ್ ಇದೆ, ಸ್ಟ್ಯಾಮಿನಾನೇ ಕಮ್ಮಿ. ಮಾಡು ಬೇಗ, ಯಾಕೆ ಲಾಸ್ಟು ಮಾಡು, ಆಯಿತು ಮಾಡು ಬೇಗ. ಹ್ಞೂ, good, last one. Yeah, super. Dummy. ಹಾಂ ಹಾಂ, ಏನಾಯ್ತಮ್ಮ, ಸುಸ್ತಾಯ್ತಾ? ಹೈ ಕುಟುಂಬಿ ತುಮ್ಮಮ್ಮ ನೀನು ಖುಷಿ ಮಾರಿ ಎದ್ದೇಳು ಬೇಗ. ನೆಕ್ಸ್ಟು.
ನೀರು ಬೇಕು ನಂಗೆ.
ನೀರು ಬೇಕಂದ್ರೆ ಎಲ್ಲಿಂದ ಕೊಡಲಿ ನೀರು? ಅಲ್ಲೋಗಿ ತಗೊಂಬರ್ಬೇಕು ನೀನು, ಇಲ್ಲಿಗೆ ತಂದು ಕೊಡ್ಬೇಕಾ?
ಹ್ಮ್.
ಶಾಬಾಷ್. ಹಾಂ, ಇವತ್ತು ಎಗ್ ಕೊಡ್ತಿದ್ದಿ ಯಾಕ?
I
egg ಯಾಕೆ ಕೊಡಲ್ಲ ಇವತ್ತು? ಯಾಕೆ ಹೇಳು? ಹಾಂ ಹಾಂ ಹಾಂ, ಎಗ್ ಕೊಡು ಕುಶಮ್ಮ. ಇವತ್ತು ಶಿವರಾತ್ರಿ ಆದ, ಯಾವ ಎಗ್ ತಿಂತೀಯ ಅಂತಿದ್ಯಾ ಅಮ್ಮ? ಹಾಂ ಡಮ್ಮಿ, ಬೇಗ ಆಯ್ತು, ನೆಕ್ಸ್ಟ್ ಬಾ ಬೇಗ.
ನೀರು ಬೇಕು. ಅಪ್ಪೋ.
ಆಯ್ತು ಕೊಡ್ತೀನಿ ಇರಮ್ಮ, ಆಯ್ತು. ಏನು ಮಾಡ್ತಿದ್ಯಾ? ರೊಟ್ಟಿ ಬಡ್ಕೊಂಡು ಕೂತಿದ್ಯಾ? ಹಾಂ, ತಗೋ. ನೀರು ಬೇಕು, ನೀರು ಬೇಕು ಡೊಮ್ಮಿ. ಹಾಂ, ಬೇಗ ಕುಡಿ ಬೇಗ. ಡುಮ್ಮಿ ಸೋಂಬೇರಿ ಇವಳು ನೋಡಿ, ಇಲ್ಲಾಂದ್ರೆ ನಾನು ಮಾಡಲ್ಲ, ನಾನು ನೀರು ಕೊಡು ಅಂತಾಳೆ. ಹಾಂ, ಬ್ಲ್ಯಾಕ್ ಮೇಲ್ ಮಾಡ್ತೀಯಾ? ಮಾಡಿದ್ರೆ ಯಾರು ಫಿಟ್ ಆಗ್ತಾರೆ? ನಾನು ಆಗ್ತೀನಾ, ನೀನು ಆಗ್ತೀಯಾ? ನಾನು ಆಗ್ತೀನಾ? ಗುಡ್, ನೆಕ್ಸ್ಟ್ ಬಾ. ನೀಟಾಗಿ ಮಾಡಬೇಕು. ಹಾಂ, ಗುಡ್, ಮಾಡು, ಸ್ಟ್ರೆಚ್ ಮಾಡು ಇನ್ನು ಸೈಡಲ್ಲೆಲ್ಲ. ಹಾಂ, ಮಾಡು ಬೇಗ. ಇನ್ನು ಕೆಳಗೆ ಹೋಗು, ಬೆಂಡಾಗು. ದೇಹ ಬೆಂಡೆ ಮಾಡಲ್ಲ ನೋಡು ಡುಮ್ಮಿ. ಮಾಡು ಬೇಗ.
ದೇಹ ಬೆಂಡ್ ಮಾಡು ಅಂದರೆ ಹಿಂಗೆ ನೋಡಿ ಅವನು ಸೋ ಸೋಂಬೇರಿ, ಆ ಕಡೆ ಈ ಕಡೆ ಅಂತ ಫುಲ್. ನಾನೇನು ಹೇಳೋದು ಹೇಳೋದು ಬೆಂಡಾಗ ನೀ ಬೆಂಡ್ ಮಾಡಿ ಈ ಕಡೆ ಕುತ್ಕೋ, ಕೆಳಗೆ ಕುತ್ಕೋ ಇನ್ನು ಹಂಗೆ. ಹಿಂದೆ ಯಾಕೆ ಹೋಗ್ತಿ? ಇಲ್ಲೇ ಇರು. ಹಾಂ, ಅಲ್ಲೇ ಇರು, ಮಾಡ್ಬೇಕು. ಗುಡ್. ನೀ ಯಾಕೆ ಹಿಂದೆ ಇಡ್ತಿದ್ನಿ ಅಮ್ಮ? ಹಿಂದೆ ಇಡ್ಬೇಡ ಕಾಲು, ಹಿಂಗೆ ಸೈಡ್ ನೋಡು, ಹಿಂಗೆ. ಆಯ್ತು ಅಮ್ಮ, ಬೇಗ ಮಾಡು ಬೇಗ. ಹ್ಞೂ, ಗುಡ್. ಕುತ್ಕೊಂಡು ಹಾಕಿ ಕೆಳಗೆ. ಗುಡ್. ಲಾಸ್ಟ್ ಫೋರ್ ಮಾಡು ಬೇಗ. Last four. ಹ್ಞೂ, ಲಾಸ್ಟ್ ತ್ರೀ. ಆಮೇಲೆ ಲೆಫ್ಟಿಂದ ಲೀಡಿಂಗ್ ಮಾಡಬೇಕು. ಹೈ ಡೊಮ್ಮಿ. ಈ ಥರ ಆ್ಯಕ್ಟಿವ್ ಆಗಿರಲ್ಲ ನೋಡಿ, ಈ ಥರ ಆ್ಯಕ್ಟಿವ್ ಆಗಿರೋ ಎಕ್ಸಸೈಸ್ ಮಾಡಬೇಕು ನೋಡಿ. ಅಂದರೆ ಫ ಕಾನ್ಸಂಟ್ರೇಟ್ ಮಾಡಿಕೊಂಡು ಫೋಕಸ್ ಮಾಡೋಂಥ ಎಕ್ಸಸೈಸ್ಗಳು. ಮೈಂಡ್ ಸ್ವಲ್ಪ ಡೈವರ್ಟ್ ಆದ್ರೂ ಆಯಿತು, ಸ್ಟೆಪ್ಸ್ ಎಲ್ಲ ಚೇಂಜ್ ಆಗಿಬಿಡುತ್ತೆ ನೋಡಿ. ಗುಡ್ ಆಗುತ್ತೆ, ಮಾಡು. ಎಸ್, ಅದಕ್ಕೆ ನೋಡಿ ಡ್ಯಾನ್ಸು, ಸ್ಟೆಪ್ಪರು, ಸ್ಟೆಪ್ಪರ್ ಏರೋಬಿಕ್ಸು ಇವೆಲ್ಲ ಮಾಡಿದ್ರೆ ಫುಲ್ ಆ್ಯಕ್ಟಿವ್ ಆಗಿಬಿಡ್ತಾರೆ. ಯಾಕಂದರೆ ಸ್ಟೆಪ್ಸ್ ಇರುತ್ತೆ, ಈ ಬ್ಲಾಕ್ಸ್ಗಳು ಕರೆಕ್ಟಾಗಿ ಮಾಡ್ತಾರೆ. ಈ ಕಡೆ ಲೆಫ್ಟ್ ಇಡಮ್ಮ ಬೇಗ ಬಿಡ, ಆಯಿತು. ಲೆಫ್ಟ್ ಲೀಡಿಂಗ್ ಮಾಡಿ ಬೇಗ, ಲೆಫ್ಟ್ ಲೀಡಿಂಗ್ ಮಾಡಿ ಬೇಗ ಬೇಗ ಮಾಡಮ್ಮ. ಹತ್ಕೊಂಡು ಏಯ್ ಅಮ್ಮ ಬೇಗ ಬಾ ಇಲ್ಲಿ. ಲೇ ಬಾಯ್ತು, ಹತ್ತು ಬಾ, ಹತ್ತು ಹತ್ತು ಕೌಂಟ್ ಮಾಡು.
ಅಮ್ಮ ನಿಂತು ಸ್ವಲ್ಪ.
ಇವಳು ನೋಡಿ, ಹತ್ತು ಕೌಂಟ್ ಮಾಡು ಬೇಗ. ಎಷ್ಟು ಡುಮ್ಮಿ ಹೆಂಗಿದೆ ನೋಡಿ ಇವಳು ಸೋಂಬೇರಿ. ಇನ್ನು ಹತ್ತು ಕೌಂಟ್ ಮಾಡಿ ಬೇಗ. ಆಯಿತು, ಹತ್ತು ಮಾಡಿದೆ ಮಾಡೋದೆ, ಬೇಗ ಮಾಡಿ. ಲೆಫ್ಟ್ ಇಡು ಬೇಗ, ಹಿಂಗೆ ಲೆಫ್ಟ್ ಲೀಡಿಂಗ್ ಅಷ್ಟೇ, ಬೇಗ ಬೇಗ ಮಾಡಿ. ಲೆಫ್ಟ್ ಮಾಡಿ ಮಾಡ್ತೆ ಮಾಡ್ತೇವೆ ಮಾಡ್ತೇವೆ ಖುಷಿ ಮಾಡು, ಆಯ್ತಾ ಮಾಡ್ತೇವೆ. ಅಯ್ಯ ಅಮ್ಮ, ಲೆಫ್ಟ್ ಲೀಡಿಂಗ್ ಕದೆ ನೋಡು, ಕಾನ್ಸಂಟ್ರೇಟ್ ಮಾಡಿ ಬೇಗ ಅಮ್ಮ, ಹಿಂದೆ ಬಾ ಬೇಗ, ಟೈಮ್ ವೇಸ್ಟ್ ಮಾಡಬೇಡ ಬೇಗ. ಹೇಳ್ತಾ ಇಲ್ವಾ? ಮಾಡಿ ಬೇಗ, ಆಯಿತು ಮುಂದೆ ಬಾ ಬೇಗ ಮಾಡೋಣ ಅಮ್ಮ, ಮಾಡಿ ಬೇಗ. ಏ ಹೇಳ್ತಾ ಇಲ್ವಾ ಕುಸಮ್ಮ? ಏನು ಹ್ಞೂ ಏನು ಕಳಿಸ್ತಿದ್ಯಾ? ಹಾಂ ನೋಡಿ ಅಳ್ತಾ ಇದ್ದ ನೋಡಿ, ಏನು ಕಳಿಸ್ತಿದ್ಯಾ? ಹಾಂ ಏನು ಕಳಿಸ್ತಿದ್ಯಾ? ಮಾಡು ಮತ್ತೆ ಲೆಫ್ಟ್ ಲೀಡಿಂಗ್ ಬೇಗ. ಹಂಗೆ ಹೇಳಿದ್ದೆ ನಾನು, ಅದೇ ನೋಡಿ ಆ್ಯಕ್ಟಿವ್ ಫಸ್ಟ್ ಇದು ಮಾಡು ಬೇಗ ಹಿಂಗೆ. ಏನು ಕಳ್ತಾ ಇದೆಯಾ? ಮಾಡು ಬೇಗ, ಅಳಬಾರ್ದು ಅಮ್ಮ. ಲೆಫ್ಟ್ ಲೀಡಿಂಗ್ ಅಂತ ಹೇಳ್ತಿಲ್ವಾ? ಹಾಂ ಹಾಂ ನೋಡು ಲೆಫ್ಟು ಲೆಫ್ಟು ನೋಡಿ, ಲೆಫ್ಟೇ. ಹ್ಞೂ ಫೋಕಸ್ ಮಾಡಲ್ಲ, ಕಾನ್ಸಂಟ್ರೇಟ್ ಮಾಡಲ್ಲ, ಅದಕ್ಕೆ ದಡ್ಡಿ ನೀನು. ಮಾಡು ಬೇಗ. ಲೆಫ್ಟ್ ಅಂತೀನಿ ಮತ್ತೆ ನೋಡಿ ರೈಟ್ ಇಡ್ತೀಯ. ಹ್ಞೂ ಗುಡ್. ಲೆಫ್ಟು ಮಾಡು ಸ್ಪೀಡಾಗಿ, ಕಾನ್ಸಂಟ್ ಆ ಕಡೆ ಕಾಲು ನಾನು ಮಾಡಲಾ? ಹಾಂ, ಅದಕ್ಕೆ ಹೇಳೋದು ನೀನು ಈ ಥರ ಎಕ್ಸಸೈಸ್ ಮಾಡಬೇಕು, ಆ್ಯಕ್ಟಿವ್ ಆಗ್ತೀಯಾ ಅಂತ. ಲೆಫ್ಟ್ ಹಿಡಿತೀನಿ ಮತ್ತೆ ಅದೇ ರೈಟೇ ಹಿಡ್ತೀಯಲ್ಲ.
ಏನೇ ಹತ್ರ ನಾನು ಬಿಡಲ್ಲ ನಾನು, ನೀನು ಮಾಡ್ಬೇಕು, ನೀನು ಸ್ಟ್ರಿಕ್ಟಾಗಿರ್ಬೇಕು ನಿನಗೆ. ಹಾಂ, ಇಷ್ಟು ವರ್ಷ ಬರೇ ನಿನಗೆ ಮಾಡ್ಬೇಕಾಯ್ತು ಅಮ್ಮ. ಪ್ಲೀಸ್ ಬೇಗ ಲೆಫ್ಟ್ ಲೆಗ್ ಲೀಡಿಂಗ್ ಇಡು, ಹಾಂ ರೈಟ್ ಇಡು, ಲೆಫ್ಟ್ ಇಡು, ಹಾಂ left hand right leg full ಹಂಗೆ. ಗುಡ್. ಆಯ್ತು, ರೈಟ್ ಲೆಗ್ ಕೂಡ ಸ್ಟ್ರೆಚ್ ಮಾಡ್ಬೇಕು ಮತ್ತೆ. ಇಷ್ಟೊತ್ತು ಮಾಡಿದೆ ಬಂಗಾರ, ಹೆಂಗಮ್ಮ ನೀನು ಫೋಕಸ್ ಕಾನ್ಸಂಟ್ರೇಟೇ ಮಾಡ್ತಾ ಇಲ್ಲ ನೀನು. ಫಸ್ಟ್ ಅಳೋದು ನಿಲ್ಲಿಸು, ಏನು ಕಳ್ತೀಯ? ಹಾಂ, ಆ ಕಡೆ ಒಂದು ಕಾಲು, ಗುಡ್, ಅಷ್ಟೇ. ಹಾಂ ಹಂಗೆ ಗುಡ್, ಅಷ್ಟೇ ಅಮ್ಮ. ಲಾಸ್ಟ್ ಏಯ್ಟು, ಸೂಪರ್ ಖುಷಿ, ಗುಡ್ ಮಾಡಮ್ಮ. ಹಂಗೆ ಲೆಫ್ಟ್ ಲೀಡಿಂಗ್ ಫೋಕಸ್ ಮಾಡ್ಬೇಕು, ಕಾನ್ಸಂಟ್ರೇಟ್ ಮಾಡಬೇಕು, ಗೊತ್ತಾಗಲ್ವಾ? ಹ್ಞೂ ಗುಡ್, ಹಾಗೆ ಸೂಪರ್, ಗುಡ್. Last seven. ನೀವೇನು ಬೈತೀನಿ ಅಂತ ಬೇಜಾರು ಮಾಡ್ಕೋಬೇಡಿ, ಸ್ವಲ್ಪ ಸ್ಟ್ರಿಕ್ಟಾಗಿರ್ಬೇಕು ಇವಳಿಗೆ, ಇಲ್ಲಾಂದರೆ ಇದು ಮಾಡೋದೇ ಇಲ್ಲ, ಆಮೇಲೆ ಸರಿ ಹೋಗ್ತಾಳೆ. ಗುಡ್. ಹ್ಞೂ ಆಯ್ತಮ್ಮ, ಆಯಿತು ಆಯಿತು. Good. Last five, last five. ಅಳಬಾರ್ದಮ್ಮ, ಹಂಗೆಲ್ಲ ಮಾಡಬಾರ್ದು. ವಿಡಿಯೋ ಮಾಡ್ತಿಲ್ವಾ? ಹ್ಞೂ ಗುಡ್ ಗುಡ್, ಸೂಪರ್ ಅಮ್ಮ. Last four, good. Last three ಮಾಡು, ಆಯ್ತಮ್ಮ. ಲಾಸ್ಟ್ ತ್ರೀ ಮಾಡು, ಅಷ್ಟೇ ಸಾಕು. ಲಾಸ್ಟ್ ತ್ರೀ. ಅಳಬಾರ್ದು ಕುಸಮ್ಮ, ಯಾವತ್ತೂ ನಾವು ಅಳಬಾರ್ದು, ಜೀವನ ಹ್ಯಾಪಿಯಾಗಿರಬೇಕು, ಇವ್ರು ಖುಷಿ ಇರೋದನ್ನ ಹಂಚ್ಬೇಕಮ್ಮ. ಓಕೆಮ್ಮ? ಖುಷಿಗೆ ಬೆಲೆ ಜಾಸ್ತಿ ಅಮ್ಮ, ಸಿಹಿಗಿಂತ, ಸಾರಿ ಕಹಿಗಿಂತ ಸಿಹಿಗೆ ಬೆಲೆ ಜಾಸ್ತಿ ನೋಡಮ್ಮ. ನೀನು ಕಹಿ ತಿನ್ನಂದರೆ ತಿನ್ನಲ್ಲ, ಸಿಹಿ ಕೊಡಪ್ಪ ಅಂತಾರೆ ಎಲ್ಲರೂ ನೋಡಿ. ಅಮ್ಮ ಅವ್ರ ಮಗುರ್ಬೇಕಮ್ಮ ಖುಷಿ ಮರಿ ಬೈ ಕಡೆ ಅಮ್ಮ ಇಲ್ವಾ ಮಮ್ಮ ಖುಷಿ ಮರಿ ಹಿಂಗೆ ಇಟ್ಕಮ್ಮ ಖುಷಿ, ಹಿಂಗೆ ಇಟ್ಕೊಂಡು ಹಿಂಗೆ ಗೊತ್ತಲ್ಲ ಮಾಡಿ. ಕಾಲು ಕರೆಕ್ಟಾಗಿ ಇಟ್ಕೊ ಖುಷಿ. ಗುಡ್. ಪುಷ್, ಎರಡು ಒಟ್ಟಿಗೆ ಬಂಗಾರ. ಹ್ಞೂ ಮಾಡಮ್ಮ. One, good, two, three. ನೋಡಿ ಇಷ್ಟೊತ್ತು ಬೈದ್ನಲ್ವಾ, ಅದಕ್ಕೆ ಸಪ್ಪೆ ಆಗ್ಬಿಟ್ಲು ಇವಾಗ. ಏನೂ ಆಗಲ್ಲ, ಸ್ವಲ್ಪ ಸರಿ ಹೋಗ್ತಾಳೆ. ಸ್ವಲ್ಪ ಹಂಗೇನೆ ನೋಡಿ, ಸ್ವಲ್ಪ ಒಂಚೂರು ಸ್ಟ್ರಿಕ್ಟಾಗಿರಬೇಕು. ಸ್ವಲ್ಪ ಏನಂದ್ರೆ ಸ್ಟ್ರಿಕ್ಟ್ ಅಂದರೆ ಒಂಚೂರು ಏನಾದರೂ ಬೈದ್ಬಿಟ್ರೆ ಹತ್ಬಿಡ್ತಾಳೆ. ಯಾಕಂದರೆ ಅದೇ ನೋಡಿ, ಜಾಸ್ತಿ ಪ್ರೀತಿಯಿಂದ ಇರ್ತೀನಲ್ಲ, ಅದಕ್ಕೆ ನೋಡಿ. ಆದ್ರೆ ಹಂಗೆ ಮಾಡಿಸ್ತೀನಿ, ಬಿಡಲ್ಲ ನಾನು. ಮಾಡ್ಬೇಕು ಅಮ್ಮ, ಓಕೆ ಮಾಡ್ತೀಯಲ್ಲ ಖುಷಿ ಮರಿ? ಮಾಡಲ್ಲ ಗೊತ್ತಿ ನೋಡಿ ಹಂಗೆ.
ಕಣ್ಣು.
ಅಮ್ಮ ಆಯ್ತಮ್ಮ ಆಯ್ತಮ್ಮ. ಲಾಸ್ಟ್ ಫೈವ್ ಕೌಂಟ್ ಮಾಡಬೇಕಾ? ಆಯಿತು, ಲಾಸ್ಟ್ ಫೈವ್ ಮಾಡು, ಆಯಿತು. ಲಾಸ್ಟ್ ಫೈವ್ ಕೌಂಟ್ ಮಾಡ್ಬೇಕಂತ. ಲಾಸ್ಟ್ ಫೈವ್, ಲಾಸ್ಟ್ ಫೋರ್ ಮಾಡು. Last three, good. Last two, Last one. Super ಖುಷಿ. ಅಲ್ಲ ಕೂತ್ಕೊ ನೋಡಮ್ಮ, ಟೆನ್ ಸೆಕೆಂಡು ಕೂತ್ಕೋ ಕೂತ್ಕೊ ಅಮ್ಮ, ನನ್ನ ಖುಷಿ ಮಾಡಮ್ಮ. Good. Nine eight seven six five four three two one. Good. <laughs> Khushamma ಚೆನ್ನಾಗಿದೆಯಮ್ಮ? ನೋಡ್ಬಾರ್ದು ಖುಷಿ ಅಮ್ಮ. ಇವತ್ತು ನಾ ನಿನಗೇನು ಕೊಡಿಸ್ತೀನಿ ಹೇಳು?
ಏನು?
<laughs> ಜೆ ಜೆ ಹತ್ರ ಕರ್ಕೊಂಡು ಹೋಗ್ತೀನಮ್ಮ ನಿನ್ನ ಹತ್ರ. ಎಲ್ಲಿಗೆ ಹೋಗಮ್ಮ ಹೇಳು? ಓಂಕಾರ ಇಲ್ಸ್ಕೋಮ್ಮ. ಹಾಂ, ಎಲ್ಲಿ ಹೋಗೋಣ ಹೇಳು? ಹಾಂ, ಎಲ್ಲಿ ಹೋಗೋಣ? ಶಿಫ್ಟ್ ಹೋಗ್ಬಿಟ್ಟಿದ್ದೆ ನನಗೆ ಖುಷಿ. ಆಯ್ತು ಇರು, ನೆಕ್ಸ್ಟ್. ಆರಾಮಾಗಿದೆಯಾ? ಹೊಡ್ತಿದ್ಯಾ?
ಹ್ಞೂ, ಬೈತೀನಿ.
ಹೊಡ್ಬಾರ್ದು ಯಾಕಮ್ಮ? ನಾನು ಬೈಯಲ್ಲ ಖುಷಮ್ಮ. ನೆಕ್ಸ್ಟ್ ಮಾಡೋಣ, ಮಾಡ್ತೀಯಾ?
ಹ್ಞೂ,
Be positive ಆಗಿರಬೇಕು. ಹೌದು ಜೋಶ್?
ನಾ ಬೈದ್ರೆ ಮಾಡು ನೋಡು.
ಹಾಂ ಆಯ್ತು ಖುಷಮ್ಮ, ಬೈಯಲ್ಲ ಬೈಯಲ್ಲ ಅಮ್ಮ, ಬೈಯಲ್ಲ, ಆಯಿತು ಬೈಯಲ್ಲ, ಆರಾಮಾಗಿರು.
ಹ್ಞೂ, ಬೈತೀನಿ.
ಓಕೆನಾ? ಹಾಂ, ಆರಾಮಾಗಿದೆಯಾ?
ಹ್ಞೂ
ಮಾಡ್ತೀಯಾ?
ಹ್ಞೂ
ಹ್ಞೂ ಗುಡ್. ಸ್ಮೈಲ್ ಮಾಡು ಒಂದ್ಸತಿ, ಮಾಡು ಒಂದ್ಸತಿ, ಟಿಮ್ಮಿ ಮಾಡು.
ಹ್ಞೂ
ಮೊನ್ನೆ ಹೆಂಗೆ ಖುಷಮ್ಮ, ನಾನು ಹೆಂಗೆ ಎಗರಿದ್ನಪ್ಪ ಬೈಕಲ್ಲಿ, ಅಲ್ಲಿ ಹೆಂಗೆ ಎಗರಿದೆ, ಅಲ್ಲಿ ಎರಡು ಕಾಲು ಹೆಂಗೆ ಎತ್ತಿದೆ, ಅಲ್ಲಿ ಪ್ಲಾಸ್ಟಿಕ್ ಬಂತಲ್ಲ.
ಹಾಂ ಹಾಂ ಎಲ್ಲಿ?
ಹೌದು ತಾನೇ? ಹ್ಞೂ, ಇದೇ ಥರ ನೋಡಿ ನೋಡಿ ತಮಾಷೆ ಮಾಡೋ ಯಾವ್ದೋ ನನ್ನ ಜೋಕ್ ಹೇಳಬೇಕು, ತಮಾಷೆ ಆಗಿರ್ತಾಳೆ ಖುಷಿ, ನಗ್ ನಗ್ತಾ ಇರ್ತಾಳೆ. ನೀವು ಹಂಗೆ ನೋಡಿ, ಗಂಡ ನಗ್ತಾವಳೆ ನೋಡು. ನೀವು ಹಂಗೆ ನೋಡಿ, ಗಂಡ ಆದವನು ಹೆಂಡ್ತಿಗೆ ಎಷ್ಟು ಸ್ಟ್ರಿಕ್ಟ್ ಆಗಿರ್ಬೇಕು ಇರಬೇಕು, ಆಮೇಲೆ ಪ್ರೀತಿ ಕೊಡಬೇಕು. ನಾನು ಪ್ರೀತಿನೂ ಕೊಡ್ತೀನಿ, ಗೌರವನೂ ಕೊಡ್ತೀನಿ ನೋಡಿ. ಖುಷಿ ಮರಿ, ಆರಾಮಾಗಿದೆಯಾ?
ಹ್ಞೂ,
ಓಕೆನಾ? ಹ್ಞೂ ಬಾ, ಇದು ನೆಕ್ಸ್ಟ್ ಮಾಡಿಸ್ತೀನಿ ಬಾ. ನಾನು ಬೈತೀನಿ, ಬೇಜಾರಾಯ್ತ ನನಗೆ?
ಮತ್ತೆ
ಹಾಕ ಬೈಬೇಕಾ ಬೈಬಾರ್ದ? ಸ್ಟ್ರಿಕ್ಟಾಗಿರ್ಬೇಕು ತಾನೆ?
ಬೈಬೇಕು ಬೈಬೇಕು.
ಹಾಂ, ಬೈತೀನಿ ತಾನೆ, ಮತ್ತೆ ಪ್ರೀತಿ ಕೊಡಲ್ಲ.
ಜಾಸ್ತಿ ಕೊಡ್ತಿ ಪ್ರೀತಿ.
ಹ್ಞೂ ಸ್ವಲ್ಪ ಸ್ಟ್ರಿಕ್ಟಾಗಿರ್ಬೇಕು. ಮಾಡ್ತೀನಿ ನೀನು, ಸ್ಟ್ರಾಂಗ್ ನೀನು. ಹಿಂಗೆ ಮಾಡ್ತಲ್ಲ ಮಾಡು, ಸ್ಟ್ರಾಂಗ್ ತಾನೇ ನೀನು. ಗುಡ್. ಏನೋ ಕೇಳ್ತಾ ಇದ್ದೆ?
ಪ್ಲೇಟ್ಗಳು ಎಷ್ಟು ಒಂದು?
ಒಂದು ಇಪ್ಪತ್ತೈದು ಆದರೆ ನೋಡು, ಇಪ್ಪತ್ತು ಇಪ್ಪತ್ತೈದು. ನಿಮ್ಮ ತಾತ ಫಸ್ಟ್ ಐತೇನಲ್ಲ, ಮಾಡ್ತೇನೆ ನೆಕ್ಸ್ಟ್. ಓಕೆನಾ?
ಹ್ಞೂ,
ಸುಸ್ತು ಆಗ್ತಾಯಿದೆ.
ಬುಡ್ಡಿ.
ನೀನು ಬಡ್ಡಿ, ನಾನು ನೀನು ಬುಡ್ಡಿ, ನಾನು ಬುಡ್ಡ. ಬುಡ್ಡ ಬುಡ್ಡಿ ತಿಂದಿದ್ದು ನೀನು ಮುಂಚೆ? ಬುಡ್ಡ ಬುಡ್ಡಿ ತಿಂದಿಲ್ಲ ಊರಲ್ಲಿ? ಸಣ್ಣ ಪ್ಯಾ ಬರ್ತಿದ್ವಲ್ಲ ಬುಡ್ಡ ಬುಡ್ಡಿ ಬರ್ತಿದ್ದು ನೋಡಿಲ್ಲ?
ಹೌದಾ?
ಸ್ವೀಟ್ ಬರ್ತಿತ್ತು ನೋಡೊಂದು ಬುಡ್ಡ ಬುಡ್ಡಿ ಸೋಪು.
ಹೌದಾ?
ಮಾಡಿಲ್ಲ.
ಜಗ್ಗೆ ದೊಡ್ಡದಿದೆ ಈಗ ಅದಕ್ಕೆ.
ಹ್ಞೂ, ನೆಕ್ಸ್ಟ್ ಮಾಡಿ. ಹ್ಞೂ, ಆಯ್ತಪ್ಪ, ಸುಸ್ತಾಯ್ತಾ? ಆರಾಮಾಗಿರೋ, ಲಾಸ್ಟ್ ಆಯಿತು, ಓಕೆನಾ? ಸಾಕಿವತ್ತು. ಕಡೆ ಮಾಡ್ತೀಯಾ? ಕಡೆ ಮಾಡ್ತೀಯಾ? ಓಕೆನಾ? ಬಾಯ್. ಸಾಕು ಇವತ್ತು ಬೇಡಿ, ಓಕೆ? ಬಾಯ್ ಖುಷಿ. ಆರಾಮಾಗಿದೆ?
ಹ್ಞೂ.
ಯಾಕೆ ಅಳ್ತಿದ್ದಿ?
ಅಳಲ್ಲ ನಾವು.
ಹ್ಞೂ, ಅಳಬಾರ್ದು, ಸ್ಟ್ರಾಂಗ್ ನೀನು.
ನೀವು ಹುಡುಗರಿದ್ರೆ ಅಳಲ್ಲ ನಾವು.
ಸ್ಟ್ರಾಂಗ್ ವುಮೆನ್ ನೀನು, ಹೌದ್ ತಾನೇ?
ಹ್ಞೂ.
ಸ್ಟ್ರಾಂಗ್ ಡುಮ್ಮಿ ನೀನು. ಇಷ್ಟು ತಿಂತಿದೆ?
ಸಿಕ್ಸ್ ಪ್ಯಾಕ್ ಮಾಡ್ಕೊಂತೀವಿ.
ಹ್ಞೂ, ಬೆಟ್ಟ ಹತ್ತುತ್ತಿದೆ?
ಬೆಟ್ಟ ಗುಡ್ಡ.
ಗುಡ್ಡ ಹತ್ತಿದೆ. ಹ್ಞೂ, ಹತ್ತು, ಓಕೆನಾ?
ಹ್ಞೂ.
ನಾಳೆ ಕಂದಿರ್ತೀನಿ, ಮಾಡಿ ಮಾಡಮ್ಮ.
ಇದೆಲ್ಲ ಗಿಡ ಇಟ್ಬಿಡ್ರ.
ಹ್ಞೂ, ಆಯಿತು.
ಹ್ಞೂ. ಹ್ಞೂ.
ಚಿ ನೀನು.